देखना पड़ेगा।
ಆ ಕಾಲೇಜ್ ಸ್ಕೂಲ್ಗಳು ಸರ್, 2000 ಜನ ಮಕ್ಕಳು ದಾಟೋದಲ್ಲೇ ಸರ್, ಅವ್ರ ಅಲ್ಟರ್ನೇಟ್ ಏನೂ ಇಲ್ಲ.
आप रखिए सर, देखेंगे।
है अब तक व्यवस्था मैक्सिमम।
4 साल हो तो 5 साल होते हैं, वो बाद में देखेंगे। प्रपोजल कर रखा है ना, करना प्रपोजल करना फुट
Foot over sir, foot over bridge, service road first ಮಾಡಿ. ಎಸ್ಪೆಷಲಿ ನಿನ್ನೆ ಮಾತಾಡ್ತಿದ್ವಿ, ಫುಟ್ ಓವರ್ ಬ್ರಿಡ್ಜ್. ಈಗ ಅವ್ರಿಗೆ ಹತ್ತಿ ಇಳಿಯೋದು ಅಂದ್ರೆ ಆ ಮೆಂಟಲ್.
ಈಗ ಕೋಟಾದಲ್ಲೇ ನೋಡಿ, ಮಧ್ಯೆ ಕಟ್ ಮಾಡಿದ್ದಾರೆ.
ಹೌದು, ಕಟ್ ಮಾಡ್ತಾರೆ ಅವರು.
ಕಟ್.
ಅದ್ರ ಮೇಲಿಂದ ಪಾಸ್ ಆಗಿ.
ಹೌದು, ಬ್ಯಾರಿಕೇಡ್ है सर, कुछ हद एक 50 या 100 फीट तक ऐसा जगह खाली है, वहाँ पे कुछ नहीं है। वो अगर सेपरेट जाके देखेंगे।
ನಾವು ಅಲ್ಲಿಗೆ ಹೋಗೋಣ ಫಸ್ಟ್.
ಅಲ್ಲಿ ಪ್ರೊಸೀಡಿಂಗ್ಸ್ ಎಲ್ಲ ಮಾಡಿ ಇದು.
ಮಾಡ್ತಾರೆ.
Work then better.
थोड़ा जो भी कर रहे हैं अभी छोटा
But September से पहले we will try कि जो भी
ಏನೋ ಒಂದು ಕೆಲಸ
मोटा काम है सर,
encroachment हटा दें।
ಸ್ಟಾರ್ಟ್ ಮಾಡಬೇಕು ಅಟ್ಲೀಸ್ಟ್.
वो करके लिए तो बाद में हम उनको समझा सकते हैं कि हम ये कर रहे हैं, थोड़ी दिन के बाद ये अप्रूवल होने के बाद बाकी का काम है जो।
ಮೊನ್ನೆ ಮೊನ್ನೆ ನೋಡಿ, ಅವನು ಈಗ ಏನೋ ಕ್ಲಿಯರ್ ಆಗೋ ತನಕ ಅಲ್ಲಿ ನಡ್ಕೊಂಡ್ ಬಂದಿದ್ದಾನೆ. ಕ್ಲಿಯರ್ ಓಪನ್ ಅಲ್ಲಿ ಅವ್ನು ನುಗ್ಗಿದ್ದಾನೆ.
हाँ, ಅದೇ ಡಬ್ಲ್ಯೂ ಬಿನ್ ಬ್ಯಾರಿಕೇಡ್ ಇದೆ ಅಲ್ಲ.
ಆ ಬ್ಯಾರಿಕೇಡ್ ಇದ್ದಿದ್ರೆ ಮೋಸ್ಟ್ಲಿ ದಾಟಿ ಹೋಗುವ ಪ್ರಯತ್ನ ಅಂತೂ ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ, ಆ ರೀತಿ ಮಾಡೋದಿಲ್ಲ.
ಮಾಡೋದಿಲ್ಲ.
ಅಲ್ಲಿ ಡಬ್ಲ್ಯೂ ಬಿನ್ ಬ್ಯಾರಿಕೇಡ್ ಇದೆ ಸರ್.
ಹಾಂ,
ಅದು ಆದ ನಂತರ ಅದು ಈ ಕಡೆ ಮುಂದೆ ಇಲ್ಲ, ಅದು ಓಪನ್ ಇದೆ.
ಇಲ್ಲ ಇಲ್ಲ, ಎಸ್ ಎಸ್, ಅಲ್ಲಿಗೆ ಅವನು ಎಂಟ್ರಿ ಆಗಿದ್ದಾನೆ.
ಹೌದು, ಈ ಇವನೇ ಅಲ್ಲ, ಸುಮಾರು ಲೇಬರ್ಸ್ಗಳೆಲ್ಲ ಎಂಟ್ರಿ.
ಕರೆಕ್ಟ್, ಎಕ್ಸಾಕ್ಟ್.
ನಮ್ಮ ಮೊನ್ನೆ ನಿಂತು ನೋಡಿದ್ವಿ, ಲೇಬರ್ಸ್ಗಳೆಲ್ಲ ಎಂಟ್ರಿ ಆಗ್ತಾರೆ ಸರ್. ಯಾಕಂದ್ರೆ ಅವ್ರಿಗೆ ದೂರ ನಡ್ಕೊಂಡು ಹೋಗಿ ಹಿಂಗೆ ಸುತ್ತಕ್ಕೆ ಬರೋದು ಕಷ್ಟ. ಇವಾಗ ನಾವು ಕೂಡ ಈ SNC ಹೋಗ್ಬೇಕಾದ್ರೆ ಹಿಂಗೆ ಹೋಗ್ತೀವಿ.
ಹೌದು.
ಅಲ್ಲಿ ಸರ್ವಿಸ್ ರೋಡ್.
ಮೊನ್ನೆ 1ನೇ ತಾರೀಕಿಗೆ ಏನೊಬ್ಬ ಹುಡುಗನೊಂದು ಆಕ್ಸಿಡೆಂಟ್ ಆಗ್ತದೆ ಇಲ್ಲಿ ಮಹೇಶ್ ಹಾಸ್ಪಿಟ್ಲ್ ಹತ್ರ.
ಆಯ್ತು ಸರ್, ಆಯ್ತು ಸರ್. ಓಕೆ, ಹೌದು ಸರ್, ಹೌದು ಸರ್.
ಅದಕ್ಕೆ ಸಂಬಂಧಪಟ್ಟಂಗೆ ಸಾರ್ವಜನಿಕರು ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿದರು. ಸೊ ಹಾಗಾಗಿ ಅಲ್ಲಿ ಒಂದು ಸೊ ಅದನ್ನು ಮೊನ್ನೆ DC ಅವರು ಮತ್ತು SP ಅವರು ಸೇರಿಬಿಟ್ಟು, ಸೊ ಇಲ್ಲಿ ಒಂದು ಸರ್ವಿಸ್ ಸಾರಿ ಒಂದು ಫ್ಲೈಓವರ್ ಅಥವಾ ಒಂದು ಅಂಡರ್ ಪಾಸ್ ಮಾಡಬೇಕಾ ಏನನ್ನೋ ಬಗ್ಗೆ ಒಂದು ಟೆಕ್ನಿಕಲ್ ಒಪಿನಿಯನ್ ತಗೊಳ್ಳಿಕ್ಕೋಸ್ಕರ ಒಂದು ಟೀಮ್ನ ರಚನೆ ಮಾಡಿದೆ. ಅದರಲ್ಲಿ ಯೋಜನಾ ನಿರ್ದೇಶಕರು, ಭಾರತೀಯ ರಾಷ್ಟ್ರೀಯ ಹೆದ್ದಾರಿಗಳ ಪ್ರಾಧಿಕಾರ ಮಂಗಳೂರು ಅವರ ಅಧ್ಯಕ್ಷತೆ, ಸೊ ಅವ್ರು ಬಂದಿದ್ದಾರೆ. ಹಾಗೆ ನಮ್ಮ DOSP ಸಾಹೇಬರು ಮತ್ತು ಕಾರ್ಯಪಾಲಕ ಅಭಿಯಂತರರು ಲೋಕೋಪಯೋಗಿ ಇಲಾಖೆ, ಹಾಗೆ ಸಹಾಯಕ ಕಾರ್ಯ ನಿರ್ವಾಹಕ ಇಂಜಿನಿಯರ್ ರಾಷ್ಟ್ರೀಯ ಹೆದ್ದಾರಿ ಮತ್ತು ತಹಶೀಲ್ದಾರ್ ಬ್ರಹ್ಮಾವರ, ಇವತ್ತೊಂದು ಟೀಮ್ ಮಾಡಿ ಒಂದು ಒಪಿನಿಯನ್ ಕೊಡಲಿಕ್ಕೆ ಮೊನ್ನೆ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದರು. ಆ ಪ್ರಕಾರದಲ್ಲಿ ಸೊ ಇವತ್ತು ಮೀಟಿಂಗ್ ಮಾಡಿ ಒಂದು ನಿರ್ಣಯಕ್ಕೆ ಏನು ಬಂದೀವಿ ಅಂದರೆ, ಈಗ ಸರ್ವಿಸ್ ರೋಡ್ ಏನಿದೆ ಅದನ್ನು ಮಾಡೋದ್ರ ಬಗ್ಗೆ ಅವರು ಇಮಿಡಿಯೇಟ್ ಅವರು ವರ್ಕ್ಗಳನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಈ ಆಕಾಶವಾಣಿಯಿಂದ ಒಂದು SMS ಅಲ್ಲಿ ಜಂಕ್ಷನ್ ಇದೆಯಲ್ಲ, ಅಲ್ಲಿಯವರೆಗೆ ಒಂದು ಫ್ಲೈಓವರ್ ಮಾಡೋ ಬಗ್ಗೆ ಏನು ವೆಚ್ಚ ತಗಲ್ಬೋದು, ಎಷ್ಟು ದೂರ ಆಗ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಒಪಿನಿಯನ್ ಕಳಿಸ್ತಾ ಇದ್ದೀವಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಈ ಬಗ್ಗೆ ಅಂತಿಮ ನಿರ್ಣಯ ಮತ್ತು ಡಿಸ್ಕಷನ್ನು ನಾಳೆ ಬೆಳಗ್ಗೆ 11 ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ಮಾನ್ಯ SP ಸಾಹೇಬರು ಅಧ್ಯಕ್ಷ ಅವರು ಸಹ ಇರ್ತಾರೆ. ಅವರ ಒಂದು ಇದರೊಳಗೆ ನಾಳೆ ಏನಂತ ಹೇಳಿ ನಾಳೆ ಡಿಸೈಡ್ ಫೈನಲ್ ಆಗ್ತದೆ. ಸೊ ನಾವು ಒಂದು ಈಗ ಪ್ರಪೋಸಲ್ ಕಳಿಸ್ತಾ ಇದ್ದೀವಿ, ಒಂದು ಫ್ಲೈಓವರ್ ಮಾಡಲಿಕ್ಕೋಸ್ಕರ ಒಂದು ಪ್ರಪೋಸಲ್ ಕಳಿಸ್ತೀವಿ, ಅದ್ರ ಬಗ್ಗೆ ಒಂದು ನಿರ್ಣಯ ತಗೊಂಡಿದ್ದೀವಿ.